ಇಲ್ಲ, ಮಾಲಕರು ಇಲ್ಲೇ ಅದಾರ. ಕಾನೂನು ಕಾಯೋರು ನೀವು ಅಧಿಕಾರಿಗಳಿದ್ರಿ, ನಿಮಗ್ ಗೌರವ ಕೊಟ್ಟಿವಿ ನಾವ. ನಮ್ಮ ಅಧ್ಯಕ್ಷರಿಗೆ ಇಬ್ಬರಿಗೆ ನಾಳೆ ಫೋನ್ ಬರ್ಬೇಕು ಹನ್ನೆರಡು ಗಂಟೆ. ಅಧ್ಯಕ್ಷರ ಬೋರ್ಡ್ ಹಾಕಿ ನೋಡ್ಕೊಂಬರಿ, ಮೂರ್ ಸಾವಿರದ ಮುನ್ನೂರ ಅಂತೇಳಿ ಬೋರ್ಡ್ ಹಾಕಿರ ಗೌರವ ಕೊಡ್ತೀವಿ ನಾವು. ಬೋರ್ಡ್ ಹಾಕ್ಲಿಲ್ಲ ಅಂದ್ರೆ ಫ್ಯಾಕ್ಟ್ರಿ ಬಂದ್ ಮಾಡ್ತೀವಿ. ಇವತ್ ಏ ತೈ ತೈ ಒಂದ್ ನಿಮಿಷ ಒಂದ್ ನಿಮಿಷ ಮಾಧ್ಯಮದಾಗ ಲೈವ್ ಹೋಗಾಕತ್ತ ಸರ್, ತಿಳಿತ್ರಿ? ನಾಳೆ ನಾವು ಬರಕ್ಕಾಗಂಗಿಲ್ಲ, ಅದ್ರ ಜವಾಬ್ದಾರಿ ನಿಮ್ಮದು ಸರ್. ಹಾ ಸರ್, ಆಮೇಲೆ ಹೊಳ್ಳಾಡಂಗಿಲ್ಲ. ನಾಳೆ ಹನ್ನೆರಡು ಗಂಟೆಗೆ ಬೋರ್ಡ್ ಹಾಕ್ಬೇಕು. ಹ? ಬಾರ ಬಾರ ಆಯ್ತು, ಆ ಎರಡು ಎರಡು ಗಂಟೆ, ಇನ್ನೊಂದು ಎರಡು ಗಂಟೆ ತಗೊಳ್ಳಿ ಸರ್. ನಿಮ್ಮದ ಜವಾಬ್ದಾರಿ, ನಾವೇನ್ ಬರಂಗಿಲ್ಲ. ಏ ನಿಮ್ಮನ್ ತಗೊ ಸರ್, ನಿಮ್ಮನ್ ತಗೊಂಡ ಬಿಡೋರ್ ನಾವು. ಹ್ಮ್ ನಾಳೆ ಕೇಸ್ ಹಾಕೋರ್ ನೀವು, ನಾವು ರೈತರದ್ದು ಅಡ್ಡಾಡ್ದಾರ ಸರ್. ಏ ಏನು ಸರ್, ನೀವು ಮೂರ್ ಸಾವಿರದ ಮುನ್ನೂರ ಹಾಕಿದ್ರೆ ನಾವು ಬರತ್ತಿದ್ದಿಲ್ಲ ಇಲ್ಲಿ. ಹಾ ಓಕೆ ಫೈನಲ್ ನಡ್ರಿಪ್ಪ. ಜೈ ಸರ್, ಕರ್ನಾಟಕ ರಾಜ್ಯ ರೈತ ಸಂಘ.
ಸ್ಟಾರ್ಟ್. ಲೆಟರ್ದಾಗ ಏನದ ರೀ?
ಏನಪ್ಪಾ ಅಂತಂದ್ರೆ ಇವತ್ತು ಉಗಾರ್ ಸಕ್ಕರೆ ಕಾರ್ಖಾನೆ ಈ ಪ್ರಾರಂಭದ ಹಿನ್ನೆಲೆಯಲ್ಲಿ ಗುರ್ಲಾಪುರ ಸ ಹೋರಾಟದ ಒಂದು ಹತ್ತು ದಿನಗಳ ಕಾಲ ಬೃಹತ್ ಹೋರಾಟ ರಾಜ್ಯ ಮಟ್ಟದ ರಾಷ್ಟ್ರ ಮಟ್ಟದ ಕಣ್ಣು ತೆರೆಸಿದಾಗ ಕಾರ್ಖಾನೆಯವರು ಮೂರು ಸಾವಿರದ ಎರಡುನೂರು ಜಿಲ್ಲಾ ಉಸ್ತುವಾರಿ ಮತ್ತು ನಮ್ಮ ಜಿಲ್ಲಾ ವರಿಷ್ಠ ವರಿಷ್ಠ ಪೊಲೀಸ್ ಅಧಿಕಾರಿಗಳು ನೇತೃತ್ವದಲ್ಲಿ ಏನಾಗಿತ್ತಪ್ಪ ಅಂತಂದ್ರೆ ಒಂದು ಯಾ ಮೂರು ಸಾವಿರದ ಎರಡುನೂರು ರೂಪಾಯಿ ಕಾರ್ಖಾನೆಯವರು ಕೊಡ್ತಾರೋ ಅದ್ರ ಪ್ರಕಾರ ನೀವು ಮುಗಿಸ್ಕೊರಿ ಅಂತ ನಮ್ಮ ಕಡೆ ಬಂದಾಗ ನಮ್ಮ ರೈತ ಹೋರಾಟಗಾರರು ಶಶಿಕಾಂತ್ ಗುರುಜಿ ಮತ್ತು ನಮ್ಮ ಚುನಾಪ ಪೂಜಾರಿ ಅವರ ನೇತೃತ್ವದಲ್ಲಿ ನಡೆದಂಥ ಸಭೆಯಲ್ಲಿ ವಿಫಲವಾದಾಗ ನಮ್ಮ ಮೂರು ಸಾವಿರದ ಐದುನೂರು ಕೊಡಬೇಕು ಅಂದು ನಾಲ್ಕುನೂರಕ್ಕೆ ಬಂದು ನಿಂತಾಗ ದೊಡ್ಡ ಪ್ರಮಾಣದಲ್ಲಿ ಆಂದೋಲನ, ಲಕ್ಷಾಂತರ ಜನ ಆಂದೋಲನ ಇದ್ದಾಗ ಆ ಟೈಮ್ದಾಗ ಏನಪ್ಪಾ ಅಂತಂದ್ರೆ ನಮ್ಮ ಗುರೂಜಿ ಅವರ ಎನ್ ಎಚ್ ಫೋರ್ ರೋಡ್ ಬೇಕು, ಅಲ್ಲಿ ಹೋಗ್ಬೇಕು, ಇಲ್ಲಿ ಮತ್ತು ಹೋರಾಟ ಕರೆದಾಗ ಮಧ್ಯಸ್ಥಿಕೆ ವಹಿಸಿದಂಥ ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಜವಳಿ ಖಾತೆ ಸಚಿವ, ಸಕ್ಕರೆ ಸಚಿವರಾದ ಶಿವಾನಂದ ಪಾಟೀಲ್ ಅವರು ಏನು ಮಾಡ್ರಪ್ಪ ಅಂತಂದ್ರೆ ಒಂದು ಬೇಡ ಸಂಧಾನಕ್ಕೆ ತರೋಣ ಅಂತೇಳಿ ಮೂರು ಸಾವಿರದ ಮುನ್ನೂರು ನಾವು ಕೊಡಿಸ್ತೀವಿ, ಸರ್ಕಾರದಿಂದ ಐವತ್ತು ರೂಪಾಯಿ, ಕಾರ್ಖಾನೆಯಿಂದ ಐವತ್ತು ರೂಪಾಯಿ ಅಂದಾಗ ಮೂರು ಸಾವಿರದ ಮುನ್ನೂರು ರೂಪಾಯಿಗೆ ಸ್ವಲ್ಪ ಮಟ್ಟಿಗೆ ಒಂದು ಸ್ವಲ್ಪ ಮಟ್ಟಿಗೆ ಖುಷಿಯಾಗಿದ್ದು ನಾವು. ಆದ್ರೆ ಆಯ್ತಪ್ಪ ಏನಾದ್ರು ಒಂದು ಸರ್ಕಾರ ಮಧ್ಯಸ್ಥಿಕೆ ವಸತಿ ಬಿಡ್ನು ಅಂತೇಳಿ. ಈಗ ಏನಾಗಿತ್ತಪ್ಪ ಅಂತಂದ್ರೆ ಈ ಉಡಾಪಿ ಕಾರ್ಖಾನೆಯವರು, ಈ ಉಗಾರ್ ಸಕ್ಕರೆ ಕಾರ್ಖಾನೆಯವರು ಒಂದು ಮೂರು ಸಾವಿರದ ಎರಡುನೂರ ಐವತ್ತು ರೂಪಾಯಿ ನಾವು ಪೇಪರ್ ಪೇಪರ್ ಕಾರ್ ಕೊಡ್ತೀವಿ, ಐವತ್ತು ರೂಪಾಯಿ ಕಾರ್ಖಾನೆದು, ಐವತ್ತು ರೂಪಾಯಿ ನಮ್ದು ಫ್ಯಾಕ್ಟ್ರಿದು ಅಂತೇಳಿ ಸರ್ಕಾರ ಹೇಳ್ದಂಗೆ ಅಂತೇಳಿ ಏನಂತಂದ್ರೆ ಅದಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ರೈತರು ಇಲ್ಲಿ ಸೇರಿಕೊಂಡು ಅವ್ರಿಗೆ ಒಂದು ಸರಿಯಾಗಿ ಪಾಠ ಹೇಳಿ ಮನವರಿಕೆ ಮಾಡಿ ಕೊಟ್ಟಾಗ ಅವರು ಒಂದು ಬರೆದು ಕೊಟ್ಟರು. ಮೂರು ಸಾವಿರದ ಮೂರ್ನೂರು ರೂಪಾಯಿ ಟನ್, ಒಂದು ಟನ್ ಕಬ್ಬಿನ ದರ ಘೋಷಣೆ ಮಾಡಿ ಚಾಲು ಮಾಡ್ತೀನಿ, ನಾಳೆ ಹನ್ನೆರಡು ಗಂಟೆ ತನಕ ನಂಗೆ ಟೈಮಿಗೆ ಕೊಡ್ರಿ, ಇಲ್ಲ ಅಂದ್ರೆ ಹನ್ನೆರಡು ಗಂಟೆಗೆ ನಾನು ಮೂರು ಸಾವಿರದ ಮೂರ್ನೂರು ರೂಪಾಯಿ ಕೊಡ್ಲಿಕ್ಕೆ ನಾನು ಕಾರ್ಖಾನೆ ಬಂದು ಇಟ್ಕೋತ ನೋಡಿ ಸ್ವಯಂ ಪ್ರೇರಿತವಾಗಿ ಬರೆದು ಕೊಟ್ಟಿದ್ದರು. ಆ ಕಾರಣಕ್ಕೆ ಮುಂಜಾನೆ ನಾಳೆ ಮುಂಜಾನೆ ಹನ್ನೆರಡು ಗಂಟೆ ತನಕ ನೋಡ್ತೀವಿ. ಹನ್ನೆರಡು ಅಂದ್ರೆ ಮತ್ತೊಂದು ತಾಸು ಟೈಮ್ ತೊಗೊಂಡಾರ, ಒಂದು ಗಂಟೆ ತನಕ ಟೈಮ್ ತೊಗೊಂಡಾರ. ಅಕಸ್ಮಾತ್ ಒಂದು ಗಂಟೆಗೆ ಒಟ್ಟಿಗೆ ಅವ್ರು ಕ್ಲಿಯರಿಟಿ ಕೊಡ್ಲಿಕ್ಕೆ ಅಂದ್ರೆ ಗುರ್ಲಾಪುರ ವೇದಿಕೆ ಉಗಾರ್ ಕಾರ್ಖಾನೆ ಮುಂದೆ ಪ್ರಾರಂಭ ಆಕತಿ. ಲಕ್ಷಾಂತರ ಸಂಖ್ಯೆಯಲ್ಲಿ ಮೂರ್ ಸಾವಿರದ ಮೂರ್ನೂರು ರೂಪಾಯಿ ಕೊಡ್ಲೇಬೇಕು ಅನ್ನೋ ಒತ್ತಾಯ ಐತಿ ಒತ್ತಾಯ ಐತಿ. ಸರ್ಕಾರ, ಜಿಲ್ಲಾ ಜಿಲ್ಲಾಧಿಕಾರಿಗಳು, ಎಸ್ ಪಿ ಅವರು, ಸಕ್ಕರೆ ಸಚಿವರು, ಮಾನ್ಯ ಮುಖ್ಯಮಂತ್ರಿಗಳು ನೇತೃತ್ವದಲ್ಲಿ ನಡೆದಂಥ ಸಭೆ ಇದು ಮೂರು ಸಾವಿರದ ಮೂರು ರೂಪಾಯಿ ಒಪ್ಕೊಂಡಿದ್ದೈತಿ. ಅಕಸ್ಮಾತ್ ಇವ್ರು ಮಂಡಧೈರ್ಯ ಮಂಡತನದಿಂದ ಏನಾರು ಮಾಡಕ್ಕೆ ಹೋದ್ರೆ ಇವ್ರನ್ನ ರಿಪೇರಿ ಮಾಡುವಂಥ ಕೆಲಸ ಕರ್ನಾಟಕ ರಾಜ್ಯ ರೈತ ಸಂಘ ಐತಿ. ಆ ಕಾರಣಕ್ಕೆ ಅದನ್ನ ಮಾಡಕ್ಕೆ ನಾವು ತಯಾರಿದೀವಿ. ನಾಳೆ ಒಂದು ಗಂಟೆಗೆ ನೋಡಿ ಕ್ಲಿಯರಿಟಿ ಕೊಡ್ಬೇಕು ಅಂತೇಳಿ ಒತ್ತಾಯ ಮಾಡ್ತಿದ್ದೀವಿ.
ಏನಿಲ್ಲಿ ಹೋರಾಟಕ್ಕೆ ಬಂದ ಅಲ್ಲಿ ಕೆಲವು ಗುರ್ಲಾಪುರದಲ್ಲಿ ಗ್ರಾಮದಲ್ಲಿ ಹೋರಾಟದ ನಿರಂತರ ನಿಂತರೂ ಕೂಡ ಇವರ ಅದನ್ನ ಮೀರಿ ಏನೋ ಚಾಲೂ ಮಾಡಿದ್ರು ಅಂತ ಹೇಳಿದಕ್ಕಾಗಿ ಬಂದಿದ್ದೀವಿ ಇಲ್ಲಿ. ಇದು ಒಂದ್ ಸ್ವಲ್ಪ ಓದ್ತು ಈ ನಿಮ್ಮ ವಿಚಾರಗಳನ್ನ ಹೇಳ್ಬೇಕಾಗ ಏನಿದ್ರಾಗ ತೆಪ್ಪೈತಿ ಸರಿ ಐತಿ ಓದಿದಾಗ ನಾವು ಹ್ಮ್ ಉಗಾರ್ ಸಕ್ಕರೆ ಕಾರ್ಖಾನೆ
ಈಗ ನಿಮ್ಮ ಉದ್ದೇಶ ಏನು?
ಈಗ ಕೇಳ್ರಿ, ಈಗ ಶಶಿಕಾಂತ್ ಗುರುಜಿ, ರಾಜ್ಯ ರೈತ ಸಂಘದ ಗೌರವ ಅಧ್ಯಕ್ಷರು, ಮೋಹನ್ ಶಾ ಉಗಾರ ಸಕ್ಕರೆ ಕಾರ್ಖಾನೆ ಬೆಳೆಗಾರರ ಹಾಗೂ ರಾಜ್ಯದ ಎಲ್ಲ ರೈತ ಸಂಘಟನೆ ಸದಸ್ಯರಿಗೆ, ಎಲ್ಲ ರೈತ ಬಾಂಧವರಿಗೆ, ಮಾನ್ಯರೇ, ಈ ಮೂಲಕ ತಮ್ಮ ಗಮನಕ್ಕೆ ತರ ಬಯಸುವುದೇನೆಂದರೆ, ಮಾನ್ಯ ಕರ್ನಾಟಕ ಸರ್ಕಾರವು ಹೊರಡಿಸಿದ ಆದೇಶದ ಪ್ರಕಾರ ಕಬ್ಬು ಬೆಲೆಯ ನೋಟಿಸ್ ಅನ್ನು ಪ್ರಕಟಿಸಿದೆವು. ಸದರಿ ನೋಟಿಸದ ತಮ್ಮ ಬೇಡಿಕೆಯಂತೆ ಇವತ್ತಿನ ದಿವಸ ಹಿಂಪಡೆಯಲಾಗಿದೆ. ಅವ್ರು ನೋಟಿಸ್ ಹೆಚ್ಚಿದಂತ ನೋಟಿಸ್ ಅನ್ನ ಹಿಂಪಡೆಯಲಾಗಿದೆ ಅಂತ ಹೇಳಿದ್ದಾರೆ. ಈ ಪತ್ರದ ಮುಖಾಂತರ ತಮ್ಮಲ್ಲಿ ತಿಳಿಸುವುದೇನೆಂದ್ರೆ, ನಾಳೆ ದಿನಾಂಕ ಹನ್ನೆರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ಮಧ್ಯಾಹ್ನದವರೆಗೆ ತಮ್ಮ ಮಾರ್ಗದರ್ಶನದಂತೆ ನಮ್ಮ ಕಾರ್ಖಾನೆಯು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಹಂಗಾಮಿನ ಕಬ್ಬಿನ ಬೆಲೆಯನ್ನು ಕರ್ನಾಟಕ ಸರ್ಕಾರದ ಅನುದಾನದ ಸಹಿತ ಕರ್ನಾಟಕ ಸರ್ಕಾರದ ಅನುದಾನ ಸಹಿತ ಮೂರ್ ಸಾವಿರದ ಮುನ್ನೂರು ಪ್ರತಿ ಟನ್ನಿಗೆ ಘೋಷಿಸಲಾಗುವುದು. ಒಂದ್ ಸೆಕೆಂಡ್, ನಾ ಮುಂದೈತೆ ನಾ ಮುಂದೈತೆ ನಾ ಮುಂದೆ ಮುಗಿದಿಲ್ರಿ. ಅನ್ಯಥಾ ಅನ್ಯಥಾ ತಮ್ಮ ಬೇಡಿಕೆ ಈಡೇರುವವರೆಗೆ ಅನ್ಯಥಾ ತಮ್ಮ ಬೇಡಿಕೆ ಈಡೇರುವವರೆಗೆ ಕಬ್ಬು ನುಡಿಸುವ ಕಾರ್ಯವನ್ನು ಸ್ಥಗಿತಗೊಳಿಸಲಾಗುವುದು. ಇವತ್ತು ನಾಳಿಂದ ಹೇಳ್ತಾರ. ಅಕಸ್ಮಾತ್ ಅದಾಗ್ಲಿಕ್ಕಂದ್ರ ಕಬ್ಬು ನುಡಿಸುವುದ ಸ್ಥಗಿತಗೊಳಿಸ್ತೀವಿ ಅಂತ ಹೇಳ್ತಾರ. ನಾವು ನಮ್ ನಾವು ನಮ್ಮ ಕಾರ್ಖಾನೆ ಮೂರ್ ಸಾವಿರದ ಮುನ್ನೂರು ಪ್ರತಿ ಟನ್ನಿಗೆ ಕರ್ನಾಟಕ ಸರ್ಕಾರದ ಅನುದಾನ ಸಹಿತ ಘೋಷಣೆ ಮಾಡಿದ ನಂತರ ಕಾರ್ಖಾನೆ ಕಬ್ಬು ನುಡಿಸುವ ಕಾರ್ಯವನ್ನು ಪ್ರಾರಂಭಿಸಲಾಗುವುದು ಅಂತ ಈ ಮೂಲಕ ಎಲ್ಲ ರೈತ ಬಾಂಧವರು ತಿಳಿಸುತ್ತೇವೆ. ಎಲ್ಲ ರೈತ ಬಾಂಧವರು ಸಹಕರಿಸಬೇಕಾಗಿ ವಿನಂತಿ ಅಂತೇಳಿ ಒಂದು ಸಹಿ ಮಾಡಿ ಕೊಟ್ಟಿದ್ದಾರೆ.